ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಜನಾರ್ದನಃ, ದೀಪಾನಿ ಹರತೆ ರೋಗಂ, ದೀಪಂ ಜ್ಯೋತಿ ನಮೋಸ್ತುತೆ. ಶುಭಂ ಕರೋತಿ ಕಲ್ಯಾಣಂ, ಆರೋಗ್ಯಂ ಕನಕಂ ದುಷ್ಟಬುದ್ಧಿ ವಿನಾಶಾಯ, ದೀಪಂ ಜ್ಯೋತಿ ನಮೋಸ್ತುತೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ನಾವು ಚೇತನ ಸ್ವಉದ್ಯೋಗ ಸಂಸ್ಥೆಯಲ್ಲಿ ಕಲಿತ ಪ್ರತಿಯೊಬ್ಬರಿಗೂ ಸರ್ಟಿಫಿಕೇಟ್ ಕೊಡೋ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ತುಂಬ ಚೆನ್ನಾಗಿ ಮೂಡಿ ಬಂತು. ಈ ಫೋಟೋಸು, ವೀಡಿಯೋಸು ಎಲ್ಲ ನಾನು ಚೇತನ ಸ್ವಉದ್ಯೋಗ ಸಂಸ್ಥೆ ಚಾನಲಲ್ಲಿ ಹಾಕಿದ್ದೀನಿ. ಅದನ್ನು ಸ್ವಲ್ಪ ಸ್ವಲ್ಪ ಮಾತ್ರ ಈ ಚಾನಲಲ್ಲೂ ಹಾಕಿ, ಮತ್ತು ಗೇಮ್ಸ್ ಕೂಡ ಆಡಿಸಿದ್ವಿ. ಅದನ್ನೆಲ್ಲ ಈ ಚಾನಲ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದೀನಿ. ಈ ಪ್ರೋಗ್ರಾಮು ತುಂಬ ಚೆನ್ನಾಗಿ ಮೂಡಿ ಬಂತು. ಡ್ಯಾನ್ಸ್ ಇತ್ತು, ಮತ್ತು ಸರ್ಟಿಫಿಕೇಟ್ ಇಸ್ಕೊಂಡವರು ಅವರೆಲ್ಲ ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂತು. ಮಿಸ್ ಮಾಡದೆ ಚೇತನ ಸ್ವ ಉದ್ಯೋಗ ಸಂಸ್ಥೆ ಚಾನಲ್ಗೆ ಹೋಗ್ಬಿಟ್ಟು ಆ ವಿಡಿಯೋಸ್ ಎಲ್ಲ ನೋಡಿ, ಓಕೆನಾ? ಈ ಚಾನಲ್ಲಿ ಸ್ವಲ್ಪ ಮಾತ್ರ ಹಾಕಿದ್ದೀನಿ. ನೆಕ್ಸ್ಟು ಗೇಮ್ಸ್ ಎಲ್ಲ ಆಡಿಸಿದ್ವಲ್ಲ, ಆ ವಿಡಿಯೋ ನಾಳೆಯಿಂದ ಕಂಟಿನ್ಯೂಸ್ ಆಗಿ ಬರುತ್ತೆ. ವೆಯ್ಟ್ ಮಾಡ್ತಾ ಇದ್ದಾರೆ, ತುಂಬ ದಿನ ಆಯಿತು, ಟೈಮ್ ಇಲ್ಲದ ಕಾರಣ ಹಾಕಿರಲಿಲ್ಲ. ಈಗ ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಗೇಮ್ಸ್ ಆಡಿಸಿ ಅವ್ರಿಗೆ ಪ್ರೈಸ್ ಕೊಟ್ಟಿದ್ದೆಲ್ಲ ವಿಡಿಯೋಸ್ ಬರುತ್ತೆ. ಮಿಸ್ ಮಾಡದೆ ನೋಡ್ತೀರಲ್ಲ, ಖಂಡಿತ ನೋಡಿ.
ಆನ್ಲೈನ್ ಅಲ್ಲಿ ಕಲಿತು ಇಲ್ಲಿ ಸರ್ಟಿಫಿಕೇಟ್ಗೋಸ್ಕರ ಅಲ್ಲಿಂದ ಬಂದಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ನಿಮ್ಗೆ ಅನ್ಸುತ್ತಾ? ಮಾತಾಡು. ತುಂಬಾ ಖುಷಿ ಆಗಿದ್ಯಾ? ಆರ್ಡರ್ ಬರ್ತಿದ್ಯಾ? ಚೆನ್ನಾಗಿ ಹೊಲಿತಾ ಇದೆಯಾ? Very good. ನಾನು ಹೊಲ್ದಿರೋದಲ್ಲ, ನೀನು ಹೊಲ್ದಿರೋದು, ನಾನು ಹೊಲ್ದಿರೋದು. ಓಕೆ ಕಣ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಖುಷಿ ಆಯ್ತು. ಇನ್ನು ಮುಂದಕ್ಕೆ ಕಸ್ಟಮರ್ದೆಲ್ಲ ಚೆನ್ನಾಗಿ. ಏಯ್, ಪರವಾಗಿಲ್ಲ ಪುಟ್ಟ, ಪರವಾಗಿಲ್ಲ ಕಣೋ. ದೇವ್ರು ಒಳ್ಳೇದು ಮಾಡ್ಲಿ ಪುಟ್ಟ. ನವ್ಯ KS ಮಂಡ್ಯದವರು ಖಂಡಿತ ಬರಬೇಕು, ಖಂಡಿತ. ಇದು ಕೊಡೋಕ್ಕಿಂತ ಮುಂಚೆ ಮೈಕ್ ಕೊಡ್ರೋ ಯಾಕೋ. ಇದು ಕೊಡೋಕ್ಕಿಂತ ಮುಂಚೆ ನಾನೊಂದು ಮಾತು ಆಡಬೇಕು. ಇವರು ಮಂಡ್ಯದಿಂದ ನನ್ನ ಯೂಟ್ಯೂಬ್ನ ಎಷ್ಟು ವರ್ಷದಿಂದ ನೋಡ್ತಿದ್ದ? 2 ವರ್ಷದಿಂದ. ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದಾಗ್ಲಿಂದಲೂ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದಾರೆ. ನೋಡ್ಬಿಟ್ಟು ನಾನು ಮೇಡಮ್ ಹತ್ರನೇ ಕಲಿಬೇಕು. ಇವ್ರು ಬಂದು ಬೇಸಿಕ್ ಅಷ್ಟೇ ಗೊತ್ತಿತ್ತು. ಮೇಡಮ್, ನನಗೆ ಬೇಸಿಕ್ ಗೊತ್ತಿದೆ, ನೀವು ಏನ್ ಮಾಡ್ತೀರೋ ಗೊತ್ತಿಲ್ಲ, ನಾನು ಬರ್ತಾ ಇದ್ದೀನಿ, ನಿಮ್ಮ ಹತ್ರ ಸೇರ್ಕೊಂಡು ಕಲಿತಾ ಇದ್ದೀನಿ, ಯಾವ್ದು ತಗೋಬೇಕು ಮ್ಯಾಮ್ ಅಂತಂದ್ರು. ಫ್ಯಾಷನ್ ಡಿಸೈನ್ ತಗೊಳ್ಕಂದ. ನನ್ಗಿನ್ನೂ ಕ್ಯಾನ್ವಾಸ್ ಹಾಕೋದೆಲ್ಲ ಬರಲ್ಲ ಮೇಡಮ್, ಏನ್ ಮಾಡೋದು ಅಂತ ಕೇಳಿದ್ರು. Don't worry, ನಾನು ಹೇಳ್ಕೊಡ್ತೀನಿ, ಸೇರ್ಕೊಂತೀಯಾ ಅಂದೆ. ಎಸ್ ಮ್ಯಾಮ್ ಅಂತ ಅಲ್ಲಿ ಮಂಡ್ಯದಿಂದ ಬಂದು ಇಲ್ಲಿ.
ಆ ರಿಲೇಟಿವ್ ಅವ್ರ ಮನೇಲಿ ಉಳ್ಕೊಂಡಿದ್ದು, ಅಲ್ಲಿಂದ ಬಂದು ನಾನು ಎರಡು ಬಸ್ ಚೇಂಜ್ ಮಾಡ್ಕೊಂಡ್ ಬರ್ಬೇಕು. ಅವರು ಆ ಗೊಲ್ಲರಟ್ಟಿಂದ ಅಷ್ಟು ದೂರದಿಂದ ಬಂದು ಎರಡು ಬಸ್ ಚೇಂಜ್ ಮಾಡ್ಕೊಂಡು ಕರೆಕ್ಟ್ ಟೈಮಿಗೆ ಬಂದು ತುಂಬಾ ಚೆನ್ನಾಗಿ ಕಲಿತು ಇಟ್ಕೊಡ್ತಾರೆ. ಇದನ್ನ ಕೊಡೋಕೆ ನನಗೆ ತುಂಬಾ ಖುಷಿ ಇದೆ. ಇದು ಈ ವಿಡಿಯೋ ನೋಡಿರ್ಬೇಕು, ತುಂಬಾ ಎರಡ್ ಮೂರ್ ಸಲ ಕಮೆಂಟ್ಸ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ತುಂಬಾ ಚೆನ್ನಾಗಿ ಹೊಲಿತಾರೆ ಅಂತೇಳಿ ಎಲ್ಲರೂ ಸಪೋರ್ಟ್ ಇವ್ರು ತುಂಬಾ ಇರ್ಲಿ. ಸರ್, ನಿಮ್ ಸರ್ ಬಂದಿದ್ರಲ್ಲ ಸರ್, ಬನ್ನಿ ಬನ್ನಿ, ಇಲ್ಲ ಪರವಾಗಿಲ್ಲ ಬನ್ನಿ, ನಿಮ್ಗೊಂದು ಮಾತಾಡ್ಬೇಕು ಬನ್ನಿ, ಹಂಗೆ ಕಳ್ಸ್ಕೊಡಲ್ಲ. ಫ್ಯಾಮಿಲಿ ಸಮೇತ ಕರೀರಪ್ಪ ಎಲ್ಲರನ್ನು. ಅಷ್ಟು ದೂರದಿಂದ ಬಂದಿದಾರಲ್ಲ, ಚಪ್ಪಾಳೆ ಹೊಡೀರಪ್ಪ. ಏನಕ್ಕೆ ಈ ಚಪ್ಪಾಳೆ ಅಂತಂದ್ರೆ ಪ್ರತಿಯೊಬ್ರು ಗಂಡ ಯಜಮಾನರು ಕೂಡ ಹೆಂಡತಿಗೆ ಸಪೋರ್ಟ್ ಮಾಡ್ಬೇಕು. ಏ ನಿನ್ಗೇನ್ ಕೈಲಾಗತ್ತೆ, ನಿನ್ಗಾಗಲ್ಲ, ಅಷ್ಟು ದೂರದಿಂದ ಹೋಗ್ಬೇಕಂತ ಒಂದು ಮಾತು ಹೇಳಿದ್ರೆ ಸಾಕು, ಇವ್ರು ಇಲ್ಲಿ ಬಂದು ಕಲಿತಾ ಇರ್ಲಿಲ್ಲ, ಇಷ್ಟು ಜನರ ಪ್ರೀತಿ ವಿಶ್ವಾಸ ಇವ್ರಿಗೆ ಸಿಗ್ತಿರ್ಲಿಲ್ಲ. ಇವ್ರು ಇನ್ನೂ ಎತ್ತರವಾಗಿ ಬೆಳಿಬೇಕು ಸರ್. ಇನ್ನೊಂದೇ ಒಂದು ವರ್ಷದೊಳಗಡೆ ನೀವು ಬೋಟಿಕ್ ಓಪನ್ ಮಾಡ್ಕೊಡ್ಬೇಕು. ಪ್ರಾಮಿಸಾ? ಖಂಡಿತ. ನೆಕ್ಸ್ಟ್ ನಾನೇ ಬರ್ತೀನಿ ಓಪನ್ ಮಾಡ್ಕೊಡಕ್ಕೆ.
ಓಪನ್ ನಿಮ್ಮನ್ನೇ ಕರಿತೀನಿ.
ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ. ಇದು ನನ್ನ ಖುಷಿಯಿಂದ ಕೊಡ್ತಾ ಇದ್ದೆ. ಇಬ್ರು ತಗೊಂಬಿಡಿ ಸರ್, ಸಪೋರ್ಟ್ ನಿಮ್ದು ಕೂಡ ಇದೆ.
ಆಮೇಲೆ ನೋಡಿ ನೋಡಿ ಒಂದ್ಸರಿ ನೀವು.
ಏನಾದ್ರು ಮಾತಾಡೋದಿದ್ಯಾ?
ಎಲ್ರಿಗೂ ನಮಸ್ತೆ.
ಮೈಕ್ ಹತ್ರ ಇಡು, ಮೈಕ್ ಹತ್ರ ಇಡು.
ನಾನು ಈ ಸರ್ಟಿಫಿಕೇಟ್ ತಗೋತಾ ಇದ್ದೀನಿ ಅಂದ್ರೆ ಅದಕ್ಕೆ ಮ್ಯಾಮೇ ಕಾರಣ. ನನಗೆ ಏನಂತ ಏನು ಗೊತ್ತಿರ್ಲಿಲ್ಲ. ಸ್ಟಾರ್ಟಿಂಗು ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡ್ತಿದ್ದೆ ಅಷ್ಟೇ. ಮ್ಯಾಮ್ ಹತ್ರ ಕೇಳ್ದೆ, ಇಲ್ಲ ಆನ್ಲೈನ್ಗೆ ಸೇರ್ಕೊಬಿಡಪ್ಪ, ಅಲ್ಲಿಂದ ಎಷ್ಟು ದೂರ ಬರ್ತಿ, ಎಲ್ಲಿಂದ ಬರ್ತಿ ಇಲ್ಲಿ ತನಕ ಅಂತಂದ್ರು. ಆದ್ರೂ ಇಲ್ಲ ಮ್ಯಾಮ್, ನಾನು ನಿಮ್ಮ ಹತ್ರನೇ ಬಂದ್ರೆ ನಿಮ್ಮನ್ನು ನೋಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ನಿಮ್ಮ ಹತ್ರನೇ ಕಲಿತೀನಿ ಮ್ಯಾಮ್ ಅಂದ್ಬಿಟ್ಟು ಬಂದೆ. ಆದ್ರೆ ಮ್ಯಾಮ್ ನನಗೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಆದ್ರೆ ಇದಕ್ಕೆಲ್ಲ ಕಾರಣ ಅವರೇ. ನೆಕ್ಸ್ಟ್ ನಾನು ಏನಾದ್ರೂ ಒಂದು ಬೋಟಿಕ್ ಓಪನ್ ಮಾಡ್ತೀನಿ ಅಂದ್ರೆ ಮ್ಯಾಮ್ನೇ ಕರಿತೀನಿ, ದಯವಿಟ್ಟು ಬನ್ನಿ ಮ್ಯಾಮ್.
ಖಂಡಿತ ಕಣ, ನಿಮ್ಗೆ ಅಂತ ಎಲ್ಲ ಸ್ಟೂಡೆಂಟ್ಸ್ ಖಂಡಿತ ಹೃದಯಪೂರ್ವಕ ಬಂದು ಓಪನ್ ಮಾಡ್ಕೊಂಡು ನೀವು ಎತ್ತರ ಸ್ಥಾನದಲ್ಲಿರೋದನ್ನ ನಾನು ನೋಡ್ಬೇಕು.
ನಾನು ಇಷ್ಟೊಂದು ಚೆನ್ನಾಗಿ ಹೊಲಿತೀನಿ ಬ್ಲೌಸ್ ಅಂತ ನಾನೇ ಅನ್ಕೊಂಡಿರ್ಲಿಲ್ಲ. ನೀವೇ ನೋಡಿರ್ತೀರ ಅನ್ಸುತ್ತೆ ನನ್ನ ವಿಡಿಯೋಸ್ನ. ಅಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಮ್ಯಾಮ್, ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು.
Roopashree SY Chiknayakanahalli.
Roopa Chiknayakanahalli.
Roopashree Chiknayakanahalli.
Roopashree ಯಾಕೋ ಬಂದಿಲ್ವೇನಾ? ಓಕೆ, ನಿಮ್ಗೆ ಕಳ್ಸ್ಕೊಡ್ತೀನಿ, ಓಕೆನಾ?
Nalini Ramanagara. Nalini Ramanagara.
Nalini Ramanagara ಬಂದಿಲ್ವೇನಾ? ಅಲ್ಲಿದ್ದಾರ ಲೈವ್ ಅಲ್ಲಿ? ಯಾಕೋ ಬಂದಿಲ್ಲ? ಸುಮ್ಮನೆ ನೋಡ್ತಾ ಇದ್ರೆ ಬಂದಿದ್ದೀರ ಜೊತೆ ಎಂಜಾಯ್ ಮಾಡ್ಬೋದಿತ್ತಾ? ಓಕೆ, ಕಳಿಸ್ಕೊಡ್ತೀನಿ ಕಂದ.
Rashida Begum Koppal.
Rashida Begum.
ಕೊಪ್ಪಳದವರು ರಶಿತಾ ಬೇಗಂ. ಇವರು ಅಲ್ಲಿ ಲೈವಲ್ಲಿ ಇದಾರ? ಮೈಕ್ ಆನ್ ಮಾಡ್ಕೊಳ್ಳೋ. ಇವರು ನನ್ನ ವಾಟ್ಸಪ್ ಕ್ಲಾಸ್ಗೆ ಡಿಸೈನ್ ಕ್ಲಾಸ್ ಅಲ್ಲಿ ಸೇರಿಕೊಂಡು ಕಲ್ತಿರೋದು. ಅಷ್ಟೇ ಅಲ್ಲ, ಮತ್ತೆ ವಾಟ್ಸಪ್ ಕ್ಲಾಸ್ ಅಲ್ಲಿ ಫ್ಯಾಷನ್ ಡಿಸೈನ್ ಕೋರ್ಸ್ ಕಲ್ತು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಲೈವ್ ಅಲ್ಲ, ಆನ್ಲೈನ್ ಅಲ್ಲ, ವಾಟ್ಸಪ್ ಅಲ್ಲಿ ವಿಡಿಯೋಸ್ ಮಾಡಿ ಕಳಿಸಿ ಅವ್ರನ್ನ ಅಷ್ಟು ತುಂಬಾ ಚೆನ್ನಾಗಿ ಹೊಲಿಯೋ ತರ ರೆಡಿ ಮಾಡಿದ್ವಿ ಅಂತ. ಮೈಕ್ ಆನ್ ಮಾಡ್ಕೊಂಡ ಇದರ ಇದೇನೋ? ಓಕೆ.
ವಿನುತಾ, ಬೆಂಗಳೂರು.
ವಿನುತಾ, ಇದು ಎರಡನೇ ಸಲ ಬಂದಿಲ್ಲ ನೀನು, ಲೈವಲ್ಲಿ ನೋಡ್ತಾ ಇರ್ಬೋದು. <laughs> ಇವರು ಕೂಡ ಅಡ್ವಾನ್ಸ್ ಕಲ್ತ್ಕೊಂಡು ಚೆನ್ನಾಗಿ ಹೊಲಿತಿದ್ದು, ನೆಕ್ಸ್ಟ್ ಲೆವೆಲ್ ಸೇರ್ಕೋಬೇಕು ಅಂತೇಳಿ ಬೋಟಿ ಕ್ಲಾಸಿಗೆ ಸೇರ್ಕೊಂಡು ಫ್ಯಾಷನ್ ಡಿಸೈನ್ ಕೋರ್ಸ್ ನ ಕಂಪ್ಲೀಟ್ ಮಾಡಿದ್ದಾರೆ. ಇವ್ರಿಗೆ ಕಳಿಸ್ಕೊಡಲ್ಲ, ಅವರೇ ಬಂದು ತಗೋಬೇಕು.
ಅರ್ಚನಾ KR, Hassan.
Archana ಇದೇನೋ ಲೈವ್ ಅಲ್ಲಿ? ಎಲ್ರು ಬರ್ಬೇಕಿತ್ತು, ತುಂಬಾ ದೂರ ಏನಿಲ್ಲ, ಎಷ್ಟೆಷ್ಟು ದೂರಿಂದಲೋ ಬಂದಿದ್ದಾರೆ. ಓಕೆ, ಇದು ನಿಮ್ಗೆ ಕಳಿಸ್ಕೊಡ್ತೀನಿ.
ದಿವ್ಯಾ, ಬ್ಯಾಂಗ್ಳೂರ್.
ಯಾರು? ದಿವ್ಯಾ. ಓಹೋ ಹೋ, ಬನ್ನಿ ಮೇಡಮ್. ಇವರು ದಿವ್ಯಾ. ಇವರು ಕ್ಲಾಸಿಗೆ ಸೇರ್ಕೋಬೇಕಾದ್ರೆ ಚಿಕ್ಕ ಚಿಕ್ಕ ಮಕ್ಕಳು, ಇವರ ಮಕ್ಕಳು ಇನ್ನೂ ಚಿಕ್ಕ ಮಕ್ಕಳು. ಅಲ್ಲಿಂದ ಬಂದು ಗಾಡಿ ಕರ್ಕೊಂಡು ಅವ್ರ ಯಜಮಾನ್ರು ಬಂದು ಬಿಟ್ಟು ಇವರು ಕೂಡ ಕಲ್ತು ಚೆನ್ನಾಗಿ ಕಲ್ತಿದ್ದಾರೆ. ಇವ್ರು ಕಲ್ತವ್ರಿಗೆ ಪ್ರೈಸ್ ಇರುತ್ತೆ ಅಂತ ಹೇಳಿದ್ವಿ. ಲಾಸ್ಟ್ ಅಲ್ಲಿ ಸರ್ಪ್ರೈಸ್ ಇರುತ್ತೆ, ಇವಾಗಲೇ ಅದನ್ನೆಲ್ಲ ಹೇಳ್ಬಾರ್ದು. ಹೇಳ್ತದ.
ಮ್ಯಾಮ್ ತುಂಬಾ ಚೆನ್ನಾಗಿ ಕಲ್ಸ್ಕೊಟ್ರು. ನನ್ನ ಚಿಕ್ಕ ಚಿಕ್ಕ ಮಕ್ಳಿದ್ದಾರೆ, ಆದ್ರೂ ಬಿಟ್ಬಂದು ಇಂಟ್ರೆಸ್ಟ್ ಆಗಿ ಕಲ್ಕೊಂಡೆ ನಾನು. ಮತ್ತೆ ಅವರು ಹೊಸ ಹೊಸ ಡಿಸೈನ್ಸ್ ಬರೋದೆಲ್ಲ ಹೇಳ್ಕೊಡ್ತಿದ್ರು. ನಾನು 20 ಡೇಸ್ ಅಲ್ಲೇ ಕಂಪ್ಲೀಟ್ ಮಾಡ್ಬಿಟ್ಟಿದ್ದೆ. ಆದ್ರೂ ಒಂದು 10 ಡೇಸ್ ಎಕ್ಸ್ಟ್ರಾ ತಗೊಂಡು ಎಕ್ಸ್ಟ್ರಾ ಡಿಸೈನ್ಸ್ ಎಲ್ಲ ಹೇಳಿ ಚೆನ್ನಾಗಿ ಕಲ್ಸ್ಕೊಟ್ರು. Thank you ma'am.
Welcome, welcome.
Rohini.
Rohini ಬಂದಿದ್ಯಪ್ಪ? Live ಅಲ್ಲಿ ಬಂದಿಲ್ಲಲ್ಲ, ಇವ್ರಿಗೂ ಕೂಡ ಆನ್ಲೈನ್ ಅಲ್ಲಿ ಕಳಿಸ್ಕೊಡ್ತೀನಿ.
ಮಮತಾ R, Mamata R.
Mamata R, ಈ ಮಮತಾ, ಮಮತಾ ಇವರು ಕೂಡ ಡಿಸೈನ್ ಕ್ಲಾಸ್ ಕಲಿತು ಆಮೇಲೆ next level fashion design course ಕಲಿತು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮನೇಲೆ ಶಾಪ್ ಹಾಕೊಂಡು ಅದ್ರ ಬೋರ್ಡ್ ಎಲ್ಲ ಹಾಕೊಂಡು ಖುಷಿ ಆಗುತ್ತೆ. ಲೈವ್ ಅಲ್ಲಿ ಇದೆಯೇನೋ? ಸೊ ಕಳಿಸ್ಕೊಡ್ತೀನಿ. ತುಂಬಾ ಜನ ಬಂದಿಲ್ಲ, ಬೇಜಾರಿದೆ, ಕಳಿಸ್ಕೊಡಲ್ಲ, ನೀವೇ ಬನ್ನಿ.
ಮಮತಾ TS.
Mamata TS.
ಚೆನ್ನಾಗಿದ್ಯಾ ಮಮತಾ? ಲೈವಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು. ಹೇಗಿದ್ಯಾ? ಚೆನ್ನಾಗಿದ್ಯಾ? ಓಕೆ, ನಾನೇ ಹೇಳ್ಬಿಡ್ತೀನಿ. ಎಷ್ಟು, ಒಂದು 6 ತಿಂಗಳಾಯ್ತಲ್ಲ ನೀವು ಕ್ಲಾಸ್ ಸ್ಟಾರ್ಟಿಂಗ್ ಅಲ್ಲಿ ಸೇರ್ಕೊಂಡು? ಒಂದು ವರ್ಷ ಆಯ್ತಲ್ಲ? 2 ವರ್ಷದಲ್ಲಿ ಕ್ಲಾಸಿಗೆ ಸ್ಟೂಡೆಂಟ್ ಆಗಿ ಸೇರ್ಕೊಂಡ್ರು. ಅದಾದ್ಮೇಲೆ ಬೇಸಿಕ್, ಅಡ್ವಾನ್ಸ್ ಎಲ್ಲ ಚೆನ್ನಾಗಿ ಕಲ್ತ್ಕೊಂಡ್ರು. ಅದಾದ್ಮೇಲೆ ಚಿಕ್ಕದಾಗಿ ಶಾಪ್ ಓಪನ್ ಮಾಡ್ಕೊಂಡು ಕೂತಿದ್ರು ಅಲ್ವಾ? ಈಗ ಅದಾದ್ಮೇಲೆ ಮೇಡಮ್ ನೆಕ್ಸ್ಟ್ ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಂದ್ರೆ ಫ್ಯಾಷನ್ ಡಿಸೈನ್ ಸೇರ್ಕೋ, ಚೆನ್ನಾಗಿ ಕಲ್ತ್ಕೋ ಅಂತ ಅಂದೆ. ಈ ಬ್ಯಾಚ್ ಅಲ್ಲಿ ಫ್ಯಾಷನ್ ಡಿಸೈನ್ ಕೋರ್ಸ್ ಕಲ್ತ್ಕೊಂಡು ಚೆನ್ನಾಗಿ ಸಕ್ಸಸ್ ಆಗಿದ್ರು. ಜೊತೆಗೆ ಬೇರೆಯವ್ರಿಗೆ ಟೀಚರ್ ಆಗಿ ಒಂದು ಕ್ಲಾಸ್ಗೆ ಹೋಗಿ ಟೀಚಿಂಗ್ ಮಾಡಿ ಬರ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ. ಇದು ಸುಲಭದ ಮಾತಲ್ಲ, ಯಾಕೆಂದ್ರೆ ನಾನು ಹೇಳಿದ್ದ ನೀವು ಇಲ್ಲಿ ಮಾಡ್ಬೋದು. ಒಬ್ರು ಟೀಚರ್ ಆಗಿ ಹೇಳ್ಕೊಡೋದಿದೆಯಲ್ಲ, ಅದು ತಮಾಷೆ ಮಾತಲ್ಲ. ಎಲ್ರಲ್ಲೂ ಇರುತ್ತೆ, ನಿಮ್ಮಲ್ಲಿ ಭಯ ಇರುತ್ತೆ ಅಷ್ಟೇನೆ. ಭಯ ಬಿಟ್ಟು ನೀವು ನಿಂತ್ಕೊಂತಂದ್ರೆ ಹೆಣ್ಮಕ್ಳು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಅದ್ರಲ್ಲಿ ಮಮತಾ ಒಬ್ರು ತುಂಬಾ ಖುಷಿ ಆಗುತ್ತೆ. ಶಾಪ್ ಇಟ್ಕೊಂಡಿದ್ದಾರೆ. ಅದ್ರ ಮುಂದೆ ಅವ್ರ ಜೀವನದ ಮೇಲೆ ಅವ್ರ ಕಾಲ್ ಮೇಲೆ ನಿಂತ್ಕೊಂಡು ಹೊರಗಡೆ ಇದು ಯಾವ್ದು, ಜ್ಯೂಸ್ ಅಂಗಡಿ, ಜ್ಯೂಸ್ ಮಾಡ್ಕೊಂಡು, ಅದ್ರ ಜೊತೆಗೆ ಟೈಮ್ ಇದ್ದಾಗ ಹೋಗಿ ಬೇರೆ ಬಟ್ಟೆನೂ ಹೊಲ್ಕೊಂಡು ಹೋಗಿ ಕ್ಲಾಸ್ ಮಾಡಿ ಬರ್ತಾ ಇದಾರೆ. ತುಂಬಾ ಖುಷಿ ಆಗುತ್ತೆ ಪುಟ್ಟ. ಒಂದ್ಸಲ ಬನ್ನಿ, ಫ್ಯಾಮಿಲಿ ಸಮೇತ ಕರೀತಮ್ಮ. ಅಕ್ಕ ಬನ್ನಿ, ಬನ್ನಿ, ಫ್ಯಾಮಿಲಿ ಬನ್ನಿ, ಖಂಡಿತ ಬನ್ನಿ. ಓ ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ? ಖಂಡಿತ ಇವ್ರ ಬಗ್ಗೆನೂ ಹೇಳ್ಬೇಕು. ಹೆಣ್ಮಕ್ಳು ಬರೀ ನಾವು ಮನೇಲೇ ಕುತ್ಕೊಳ್ಳೋದು ಅಷ್ಟೇ ಅಲ್ಲ, ನಾವು ಹೊರಗಡೆನೂ ಹೋಗಿ ದುಡಿಬೋದು. ಯಾವ ರೀತಿ ಹೆಣ್ಮಕ್ಳಲ್ಲಿ ಆಟೋ ಓಡಿಸೋದೆಲ್ಲ ಎಲ್ಲಿ ಯಾರು ನೋಡಿರ್ತೀರಾ? ಗಂಡ್ಮಕ್ಳೇ ಅಲ್ಲ. ಆದ್ರೆ ಹೆಣ್ಮಗು ಹಾಗೆ ಆಟೋ ಓಡಿಸ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ದೊಡ್ಡ ಚಪ್ಪಾಳೆ ಬರ್ಬೇಕು. ಇದು ಹೆಣ್ಮಕ್ಳಿಗಿರೋ ಶಕ್ತಿ ಇದ್ರೆ ಎಲ್ಲರಿಗೂ ಇರುತ್ತೆ. ನೀವು ಮನಸ್ಸು ಮಾಡ್ಬೇಕಷ್ಟೇ, ಮನೇಲೇ ಕುತ್ಕೊಳ್ಳೋದಲ್ಲ. ನಾನ್ ಮಾಡ್ಬೇಕು ಅನ್ನೋ ಛಲ ಒಂದಿತ್ತು ಅಂತಂದ್ರೆ ನೀವು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ನೋಡಿ, ಹೊರಗಡೆ ಹೋಗಿ ಅವ್ರ ಜೀವನ ನೋಡ್ಕೊಂಡು ತುಂಬಾ ಖುಷಿ ಆಯ್ತು ಮೇಡಮ್ ನೀವು ಬಂದಿದ್ದು. ಖಂಡಿತ. ನಿಮ್ ತಂದೆಯವರು ಎಲ್ಲಿ? ಅಪ್ಪಾಜಿ ಬಂದಿಲ್ಲ. ತಗೊಳ್ಳಿ, ಇಟ್ಕೊಳ್ಳಿ. ಇಟ್ಕೊಳ್ಳಿ. ನಿಮ್ ಸಪೋರ್ಟ್ ಇಲ್ಲಿದೆ, ಇಟ್ಕೊಳ್ಳಿ ಮೇಡಮ್. ಏನಾದ್ರು ಮಾತಾಡ್ತೀರಾ ಅಂತ? ಏನೂ ಇಲ್ಲ ಮಾತಾಡೋದು. ನಿಂತ್ಕೊಳ್ಳಿ, ಮಾತಾಡಿ.
ಹಲೋ, ಎಲ್ಲರಿಗೂ ನಮಸ್ತೆ. ನಾನು ಇದುವರೆಗೂ ಇಲ್ಲಿವರೆಗೂ ಬರ್ಬೇಕಂದ್ರೆ ಫುಲ್ ಮೇಡಮೇ ಕಾರಣ ಅಂತ ಹೇಳ್ಬೇಕು. ನಾನು ಎಷ್ಟು ಕಲ್ತಿದ್ದೆ ಅಂದರೆ ಸುಮ್ಮನೆ ಈ ಮಾಮೂಲಿ ಪ್ಲೈನ್ ಬ್ಲೌಸು, ಲೈನಿಂಗ್ ಬ್ಲೌಸು, ಸ್ವಲ್ಪ ಡಿಸೈನ್ ಬರ್ತಿತ್ತು ಅಷ್ಟೇ. ತುಂಬ ಏನು ಬರ್ತಾ ಇರಲಿಲ್ಲ ನನಗೆ. ಎಲ್ಲ ಏನಾನ ಕಟಿಂಗ್ ಮಾಡಿಸ್ಕೊಬೇಕು ಅಂದರೆ ಇನ್ನೊಬ್ರು ಇದ್ರು ಬೇರೆಯವರು, ಅವರು ಅಂಗಡಿ ಬೋಟಿಕ್ ಅಂಗಡಿ ಇಟ್ಕೊಂಡಿದ್ರು. ಅವ್ರ ಹತ್ರ ಹೋಗಿ ಕಟಿಂಗ್ ಮಾಡಿಸ್ಕೊಂಡು ಬರ್ಬೇಕಾಗಿತ್ತು. ಎಷ್ಟು ದಿನ ಈ ಥರ ಮಾಡ್ಕೊಳ್ಳೋದು ನಾವು? ಇಷ್ಟಿದೆ, ಹೋಗ್ಬೇಕು, ಅವ್ರ ಹತ್ರ ಕಟಿಂಗ್ ಮಾಡಿಸ್ಕೊಂಬರ್ಬೇಕು. ಅವ್ರು ಬರಲಿಲ್ಲ ಅಂದರೆ ನಮ್ಮ ಕಸ್ಟಮರ್ ಕೊಡೋಕ್ಕಾಗಲ್ಲ. ಮತ್ತು ಪೈಪಿಂಗ್ ಎಲ್ಲ ಬರ್ತಾ ಇರಲಿಲ್ಲ. ಪ್ರತಿಯೊಂದಕ್ಕೂ ಸಮಸ್ಯೆ ಆಗಿತ್ತು. ಆವಾಗ ನಾನು ಆನ್ಲೈನ್ ಕ್ಲಾಸಲ್ಲಿ ಇವ್ರನ್ನ ನೋಡಿದೆ, ಮೇಡಮ್ನ ಕಲಿಸ್ತಾ ಇದ್ದಿದ್ದು. ಆವಾಗ ನಾನು ತಕ್ಷಣನೇ ನಮ್ಮ ಅಮ್ಮಗೆ ಹೇಳಿ, ನಾನು ನಮ್ಮಮ್ಮ ಮನೇಲೇ ಇರೋದು, ತಕ್ಷಣ ನಮ್ಮ ಅಮ್ಮಗೆ ಹೇಳಿ ನಾನು ಇದು ಮೇಡಮ್ ಮೇಡಮ್ ಹತ್ರ ನಾನು ಸೇರಲೇಬೇಕು, ನಾನು ಕಲೀಲೇಬೇಕು ಅಂತ ಒಂದು ತಿಂಗಳು ಕೋರ್ಸ್ ತೊಗೊಂಡೆ, ಫ್ಯಾಷನ್ ಡಿಸೈನ್ ತೊಗೊಂಡೆ. ಅವಾಗ ಇದು ಅವಾಗ ಹೇಳಿದ್ರು ಮೇಡಮು, ನೀನು ಕಲಿತೀಯ ಕಲಿ ಅಂತ. ಅವಾಗವಾಗೆ ನಾನು ಆಲ್ಮೋಸ್ಟ್ ಏನು ಸ್ಕೂಲಲ್ಲಿ ಹೋಗಿ ಯೂನಿಫಾರ್ಮ್ ಎಲ್ಲ ಇಸ್ಕೊಂಬರೋದು, ಹೊಲಿಯೋದು ಎಲ್ಲ ಮಾಡ್ತಾ ಇದ್ದೆ ಆಲ್ಮೋಸ್ಟು. ಆಮೇಲೆ ಮೇಡಮ್ ಹತ್ರ ಕಲಿತಾಗ ಪ್ರತಿಯೊಂದು ಹೊಲಿಯೋ ಥರ ಆಯಿತು. ಏನು ಲಂಗ ಬ್ಲೌಸಿಂದ ಹಿಡಿದು, ಗೌನಿಂದ ಹಿಡಿದು, ಏನು ಧೋತಿ ಪ್ಯಾಂಟು ಅವೆಲ್ಲ ಹೊಲಿಯೋ ಥರ ನನಗೆ ಬಂತು. ಆವಾಗ ನನಗೆ ಮುಂದೆ ಹೋಗ್ಬೋದು, ನಾನು ನಿಂತ್ಕೊಬೋದು, ನಾನು ಅಂಗಡಿ ಇಡ್ಬೋದು ಅಂತ ಹೇಳಿ ನನಗೂ ಧೈರ್ಯ ಬಂತು. ಆವಾಗ ಒಂದು ಚಿಕ್ಕದಾಗಿ ಅಂಗಡಿ ಓಪನ್ ಮಾಡಿದೆ, ಧೈರ್ಯ ಮಾಡಿ. ಮೇಡಮ್ ಕಾಂಟ್ಯಾಕ್ಟ್ ಇದ್ದೇ ಇರ್ತಿತ್ತು. ಏನನ್ನ ನಮಗೆ ಗೊತ್ತಾಗ್ತಿದ್ರೆ ನಾವು ಕೇಳ್ತಾ ಇದ್ವಿ ಮೇಡಮ್ನ. ಖಂಡಿತ ಮೇಡಮು ರೆಸ್ಪಾಂಡ್ ಮಾಡೋರು, ನಮಗೆ ಕಟ್ಟಿಂಗು ಹಂಗೆ ಹೇಳ್ಕೊಡೋರು. ನನಗೆ ಅದರಿಂದ ಧೈರ್ಯ ಒಂದಿತ್ತು. ಮತ್ತೆ ನನಗೆ ಏನು ಕಾರಣ ಆಯಿತು ಅಂತಂದರೆ, ಬೋಟಿಕ್ ಇದು ತಗೋಬೇಕು ಅಂತಂದರೆ, ಇದು ಏನೋ ಸಡನ್ನಾಗಿ ಇದು ಕೆಲಸ ಬಂತು. ಕೆಲಸ ತಗೋಬೇಕು ಅಂತ, ಈ ಥರ ಹೇಳ್ಕೊಡ್ಬೇಕು ನೀವು ಅಂತ ಗ್ರಾಮವನ್ನಿಂದ ಫೋನ್ ಬಂತು. ಅದಕ್ಕೆ ನಾನೇನು ಮಾಡಿದೆ, ಮೇಡಮ್ನೇ ಕಾಂಟ್ಯಾಕ್ಟ್ ಮಾಡಿದೆ. ಸರ್ಟಿಫಿಕೇಟ್ ಇಲ್ಲ ಅಂದರೆ ನಮ್ಮ ಸ್ಯಾಲರಿ ಕಮ್ಮಿ ಮಾಡ್ತೀವಿ ಅಂದರು. ನಾವು ಬೇಡ, ನಾವು ಕಮ್ಮಿ ಯಾಕೆ ಮಾಡೋದು, ನಾವು ಕಲಿತ್ರೆ ನಾವು ಇನ್ನೂ ಮುಂದಕ್ಕೆ ಹೋಗ್ಬೋದಲ್ವಾ, ಇನ್ನೂ ಅಂತ ಅಂದ್ಬಿಟ್ಟು ಮತ್ತೆ ಮೇಡಮ್ನ ಕಾಂಟ್ಯಾಕ್ಟ್ ಮಾಡಿ ನಾನು ಮತ್ತೆ ಸೇರಿಕೊಂಡೆ. ಮೇಡಮು ಇಲ್ಲ, ನೀನು ಫ್ಯಾಷನ್ ಡಿಸೈನ್ ಬೇಡ, ಮತ್ತೆ ಇವಾಗ ಬೋಟಿಗೆ ಸೇರ್ಕೊ ಅಂತ ಹೇಳಿ ಬೋಟಿಗೆ ಸೇರಿಸಿದ್ರು ಮೇಡಮನೇ. ಆಯಿತು ಅಂತ ಸೇರಿಕೊಂಡೆ. ತುಂಬ ಚೆನ್ನಾಗಿ ಹೇಳ್ಕೊಟ್ರು ಮೇಡಮು. ಅವ್ರ ಆಶೀರ್ವಾದ ಇಲ್ಲ ಅಂದರೆ ನಾನು ಇಲ್ಲಿವರೆಗೂ ನಾನು ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ ಮೇಡಮ್.
ಅಯ್ಯೋ ಅಯ್ಯೋ ಬೇಡ, ಅಯ್ಯೋ ಇಲ್ಲ ಇಲ್ಲಪ್ಪ, ಪ್ಲೀಸ್ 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 ಬೇಡ, ಹಗ್ ಮಾಡೋಣ, ಹಗ್ ಮಾಡೋಣ. ಯಾವಾಗಲೂ ಸಕ್ಸಸ್ ಕಾಣು, ಸಕ್ಸಸ್ ಸಕ್ಸಸ್ ಅಷ್ಟೇ ಹೇಳ್ಬೇಕು, ಧೈರ್ಯವಾಗಿರ್ಬೇಕು. ಓಕೆ ಮೇಡಮ್, ನೀವೇನಾದ್ರು ಮಾತಾಡಿ, ನಿಮ್ಮ ಬಗ್ಗೆ ಮಾತಾಡಿ, ಯಾಕಂದ್ರೆ ತುಂಬಾ ಜನರಿಗೆ ಗೊತ್ತಿಲ್ವಲ್ಲ, ಮಾತಾಡಿ.
ಓಕೆ.
ನನ್ನ ಹೆಸರು ಗಾಯತ್ರಿ ಅಂತ. ನಾನು ಇಲ್ಲೇ ಬಾಗಲಗುಂಟೆಯಲ್ಲಿ ಇದ್ದೀನಿ, ಮಲ್ಸಂದ್ರದಲ್ಲಿ. ನಾನು ಸ್ಟಾರ್ಟಿಂಗಲ್ಲಿ ಒಂದು ಗಾರ್ಮೆಂಟ್ಸ್ಗೆ ಹೋಗ್ತಿದ್ದೆ. ಆಮೇಲೆ ಚಿಕ್ಕ ಪುಟ್ಟ ಅಂಗಡಿಗಳು ಇಟ್ಕೊಂಡು ಜೀವನ ಮಾಡ್ತಿದ್ದೆ. ಆಮೇಲೆ ಒಂದು ಟೀ ಶಾಪ್ ಮಾಡಿಕೊಂಡೆ. ಯಾವುದು ಕೈ ಹಿಡೀಲಿಲ್ಲ ನನಗೆ. ತುಂಬ ಬೇಜಾರಾಯಿತು ಜೀವನ ಮಾಡೋಕ್ಕೆ. ಏನು ಮಾಡೋದು ಅಂತ ಇದ್ದಾಗ ಒಂದ್ಸರಿ ಆನ್ಲೈನಲ್ಲಿ ಒಂದು NGO ಕಡೆಯಿಂದ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ ಅಂತಂದ್ಬಿಟ್ಟು ಆಟೋಗೆ ಬಂದಿತ್ತು. ಅದು ಇವಳೇ ನೋಡಿಬಿಟ್ಟು ನನಗೆ ಹೇಳಿದ್ದು, ಸೆಂಡ್ ಮಾಡಿದ್ದು. ಆಮೇಲೆ ಫೋನ್ ಮಾಡಿ ನಾನು ಕೇಳ್ಕೊಂಡಾಗ ಬನ್ನಿ ನಾನು ಹೇಳ್ಕೊಡ್ತೀವಿ ಅಂತಂದ್ಬಿಟ್ಟು ಅಂದರು. ಅಲ್ಲಿ ಹೋಗಿ ನಾನು ಆಟೋ ಟ್ರೈನಿಂಗ್ ತೊಗೊಂಡೆ. ಅವ್ರು NGO ಕಡೆಯಿಂದಲೇ ನನಗೆ ಲೈಸೆನ್ಸ್ ಎಲ್ಲ ಮಾಡಿಸ್ಕೊಟ್ರು. ಸೊ ನಾನೀಗ ಆಟೋ ತೊಗೊಂಡು ಎಂಜಾಯ್ ಮಾಡ್ತಾ ಇದ್ದೀನಿ. ತಿಂಗಳಿಗೆ ಒಂದು 40-50 ಸಾವಿರ ರೂಪಾಯಿ ದುಡಿತಾ ಇದ್ದೀನಿ.
ಇರ್ಬೇಕು ಹೆಣ್ಮಕ್ಳಂದ್ರೆ ಖಂಡಿತವಾಗ್ಲೂ ಖುಷಿ ಆಗುತ್ತೆ.
ಡೈಲಿ 1800 2000ವರೆಗೂ ಅರ್ನ್ ಮಾಡ್ತೀನಿ ನಾನು.
ಓಕೆ, ಹ್ಯಾಪಿ ಆಗಿದ್ದೀರಾ?
ಸಂಡೇ ಸಂಡೇ ರಜಾ ಮಾಡ್ಕೊತೀವಿ, ಚೆನ್ನಾಗಿದ್ದೀವಿ ನಾನು, ನಮ್ಮ ಮನೇಲಿ ಚೆನ್ನಾಗಿದ್ದೀವಿ.
ಮತ್ತೆ ಮೇಡಮ್, ಇವಾಗ ಇದು ಕೆಲಸ ಅಲ್ದಿರ ಬೇರೆ ಕಡೆ ಇದೇ ಥರ ಸಂಸ್ಥೆ ಇನ್ನೊಂದು ಕೆಲಸ ಕೊಡ್ತೀವಿ ಬನ್ನಿ ಅಂತ ಕರೀತಿದ್ದಾರೆ ಮೇಡಮ್.
ವೆರಿ ಗುಡ್, ಖುಷಿ ಆಗುತ್ತೆ. ನನ್ನ ಸ್ಟೂಡೆಂಟ್ಸ್ ಇಷ್ಟು ಎತ್ತರ ಮಟ್ಟಿಗೆ ಹೆಸರು ಮಾಡ್ತಾ ಇದ್ದಾರೆ ಅಂದ್ರೆ ನಂಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. Thank you. Okay, okay.
Thank you.
ಭಾಗ್ಯ, ಕುಟುಂಬ ಸಮೇತರಾಗಿ ಬನ್ನಿ.
ಬಂದಿದ್ದಾರಾ? ಓ ಭಾಗ್ಯ, ಇಲ್ಲಿ ಒಬ್ರೇ ಒಬ್ರೇ. ಓಕೆ, ಇಲ್ಲ ಇವ್ರ ಬಗ್ಗೆ ಹೇಳ್ಬಿಟ್ಟೆ ಕೊಡೋಣ. ಓಕೆ, ಇವರು ಭಾಗ್ಯ ನನ್ನ ಕ್ಲಾಸಿಗೆ ಸೇರ್ಕೊಡೋದು. ಮೇಡಮ್, ನಿಮ್ ವಿಡಿಯೋ ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡ್ತಾ ಇದೀನಿ, ಹೊಲಿತಾ ಇದೀನಿ ಮೇಡಮ್, ಇನ್ನೂ ಸ್ವಲ್ಪ ಫಿನಿಶಿಂಗ್ ಕಲಿಬೇಕು, ಸೇರ್ಕೋಬೇಕು. ಇವರು ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ಕೊಂಡು ಕ್ಲಾಸಿಗೆ ಸೇರ್ಕೊಳ್ಳೋಕೋಸ್ಕರ ಒಂದ್ ತಿಂಗಳು ರಜೆ ಮಾಡ್ಬಿಟ್ಟು ಬಂದು ಕ್ಲಾಸಲ್ಲಿ ಕಲ್ತ್ಕೊಂಡು ಚೆನ್ನಾಗಿ ಕಲ್ತ್ಕೊಂಡು ಈ ಕಸ್ಟಮರ್ ಬ್ಲೌಸ್ ಹೊಲಿಯಕ್ ಆಗ್ತಾ ಇದಾರೆ ಅಂದ್ರೆ ಜೋರಾದ ಚಪ್ಪಾಳೆ ಬರ್ಬೇಕು.
ಮ್ಯಾಮ್ ನಾನು ಹೇಳ್ದೆ, ನಮಸ್ತೆ ಮ್ಯಾಮ್, ನಾನು ಹೇಳ್ದೆ ಮ್ಯಾಮ್ ನನ್ಗೆ ಬರ್ತಾ ಇಲ್ಲ ಈ ಥರ ಹಿಂಗೆ ಐತೆ ಅಂದಿದ್ದಕ್ಕೆ, ಇಲ್ಲ ಬಾರೋ ನಾನು ಇದ್ದೀನಿ ಅಂತ ಹೇಳಿದ್ರು. ಬಟ್ ಅವರಿಂದ ಇವಾಗ ನಾನು ಕಲಿತಾ ಇದ್ದೀನಿ, ಹೊಲಿತಾ ಇದ್ದೀನಿ, ಇನ್ನೂ ಮುಂದೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಮುಂದೆ ಹೋಗ್ತೀಯಾ?
ಲಕ್ಷ್ಮಿ, ಕುಟುಂಬ ಸಮೇತರಾಗಿ ಬನ್ನಿ.
ಗೀತಾ ಇದ್ದಾರೆ, ನೋಡ್ದೆ ಎಲ್ಲೋ ಇದ್ದಾರೆ, ಇಲ್ಲೇ ಇದ್ದಾರೆ ನೋಡು.
ಲಕ್ಷ್ಮಿ ಅಲಿಯಾಸ್ ಗೀತಾ.
ನಮ್ಮ ಹುಡುಗಿ ಗೀತಾ ಅಂತೇಳಿ ಮನೆಯಲ್ಲಿ ಪ್ರಾಬ್ಲಮ್ ಇದ್ರೂ ಕೂಡ ಗಾರ್ಮೆಂಟ್ಸ್ ಹೋಗಿ ಕೆಲಸ ಮಾಡ್ಕೊಂಡು ಮಕ್ಳು ಬಂದಿದಾರಲ್ಲ, ಯಾಕೆ ಬಂದಿಲ್ಲ? ಹೌದಾ, ಓಕೆ. ಇಬ್ರು ಮಕ್ಕಳು ನೋಡ್ಕೊಂಡು ಎಷ್ಟು ಚೆನ್ನಾಗಿ ಇವಾಗ ಹೊಲಿತಾ ಇದಾರೆ ಅಂದ್ರೆ ಖುಷಿ ಆಗುತ್ತೆ. ಕಸ್ಟಮರ್ ಬ್ಲೌಸ್ ಹೊಲ್ಕೊಂಡು ಗಾರ್ಮೆಂಟ್ಸ್ ಹೋಗಿ ದುಡ್ಕೊಂಡು ಮಕ್ಕಳು ಸಾಕೊಂಡು ಇವಳು ಜೀವನ ನೋಡ್ಕೊಂತಾರೆ, ತುಂಬಾ ಖುಷಿ ಆಗುತ್ತೆ ಕಂದ. ಏನ್ ಅನ್ಸುತ್ತೆ ಹೇಳು?
ನನ್ನ ಹೆಸರು ಗೀತಾ ಅಂತ. ನಾನು ಕುದೂರಿಂದ ಬಂದಿರೋದು. ಬಟ್ ನನಗೆ ಏನಂದ್ರೆ ಏನು ಗೊತ್ತಿರಲಿಲ್ಲ, ನಾರ್ಮಲ್ ಬ್ಲೌಸ್ ನಾನು ಹೊಲಿತಾ ಇದ್ದೆ ಅಷ್ಟೇ. ಈಗ ಮ್ಯಾಮ್ ಹತ್ರ ಬಂದು ನಾನು ಫ್ಯಾಷನ್ ಡಿಸೈನ್ ಕಲ್ತ್ಕೊಂಡು ಇವಾಗ ನನ್ನ ಬ್ಲೌಸನ್ನು ಹೊಲ್ಕೊತೀನಿ, ಬೇರೆಯವ್ರ ಬ್ಲೌಸು ಹೊಲ್ಕೊತೀನಿ. ತುಂಬ ಚೆನ್ನಾಗಿ ಬರ್ತಿದೆ.
ಓಕೆ, ಖುಷಿ ಆಯ್ತು. ಇಟ್ಕೊ. ಇಲ್ಲಿ ಇಲ್ಲಿ ಅಲ್ಲಿ ನೋಡು, ಪೋಸ್ ಕೊಡು. ಕೊಡುತ್ತಲ್ಲ. ರಾಧಾ ಬಂದಿಲ್ವೇನಪ್ಪ? ನಿಮ್ ಸರ್ಟಿಫಿಕೇಟ್ ಇದೆ, ಬೆಂಗಳೂರವ್ರೆ.
ಬಂದು ತಗೊಂಡೋಗಿ, ಓಕೆನಾ? ಹೇಳಲೇಬೇಕು. ಏನಪ್ಪಾ ಅಂತಂದ್ರೆ, ಇವ್ರು ಕ್ಲಾಸಿಗೆ ಸೇರ್ಕೊಳಕ್ ಬಂದಾಗ, ಮೇಡಮ್ ನಾನು ಬೋಟಿ ಕ್ಲಾಸ್ ನಿಮ್ ವಿಡಿಯೋಗೆಲ್ಲ ನೋಡ್ತೀನಿ, ಬೋಟಿ ಕ್ಲಾಸಿಗೆ ಸೇರ್ಕೊಂತೀನಿ, ಇಂಟ್ರೆಸ್ಟ್ ಇಂದ ಕೇಳ್ಬೇಕು, ಬೋಟಿ ಕ್ಲಾಸಿಗೆ ಸೇರ್ಕೊಂತೀನಿ ಅಂದ್ರು. ನಾರ್ಮಲ್ ಆಗಿ ನೀವೆಲ್ಲ ಬಂದಾಗ ಏನಂತೀರಾ, ಓಕೆ ಸೇರ್ಕೊಳ್ಳಿ ಅಂತ ಹೇಳ್ತೀವಿ. ಸೇರ್ಕೊಂಡ್ರು. ಸೇರ್ಕೊಂಡು ಆಮೇಲೆ ಇಲ್ಲಿಗೆ ಲೈವ್ ಬರ್ತೀವಿ, ಮಾಗಡಿಯಿಂದ ಬಸ್ ಚೇಂಜ್ ಮಾಡ್ಬೇಕು, ಬಸ್ ರೂಟ್ ಗೊತ್ತಿಲ್ಲ. ಇಲ್ಲ ನಾವು ಯಜಮಾನ್ರು ಬಂದಾಗ ನಿನ್ ಕೈಲಿ ಆಗಲ್ಲ ಅಂತ ಹೇಳ್ತಾರೆ. ಇಲ್ಲ ನಾನು ಹೋಗ್ತೀನಿ, ಎಷ್ಟು ಆಟ ಮಾಡಿದ್ರು ನೋಡ್ಕಲ್ಲ, ಅಷ್ಟು ದೂರಿಂದ ಬರಕ್ ಕಷ್ಟ ಆಗುತ್ತೆ ಅಂದ್ರೆ, ಇಲ್ಲ ನಾನು ಬರ್ತೀನಿ ಅಂತ ಆಟ ಮಾಡ್ಕೊಂಡು ಕ್ಲಾಸಿಗೆ ಸೇರ್ಕೊಂಡ್ರು. ಕ್ಲಾಸಿಗೆ ಸೇರ್ಕೊಂಡ್ಮೇಲೆ ಗೊತ್ತಾಯ್ತು ಇವ್ರಿಗೆ ಅಷ್ಟು ಹೊಲಿಯಕ್ ಬರಲ್ಲ ಅಂತ. ಇದುವರೆಗೂ ಅವ್ರು ಫ್ಯಾಷನ್ ಡಿಸೈನ್ ಕೋರ್ಸ್ ಅಲ್ಲಿ ಇದಾರೆ ಅನ್ಕೊಂಡಿದ್ದಾರೆ, ಇಲ್ಲ ಇದು ಅಡ್ವಾನ್ಸ್ ಕ್ಲಾಸ್, ಯಾಕೆಂದ್ರೆ ಅವ್ರಿಗೆ ಇನ್ನೂ ಸರಿಯಾಗಿ ಬರ್ತಿರ್ಲಿಲ್ಲ. ಈಗ ಹೆಂಗ್ ರೆಡಿ ಮಾಡಿದೀನಿ ಅವಳಿಗೆ ಅಂತಂದ್ರೆ ಒಂದು ರೌಂಡ್ ಶೇಪೇ ತೆಗಿಯಕ್ ಬರ್ತಿಲ್ಲ. ಒಟ್ನಲ್ಲಿ ನಾನು ಕಲಿಬೇಕು. ಮ್ಯಾಮ್ ಎಲ್ಲ ಹೇಳ್ತೀರ ಒಂದ್ ತಿಂಗಳಲ್ಲಿ ಕಲ್ತಿದ್ದಾರೆ ಇವರು ಅಂತ. ನವ್ಯ ಒಂದ್ ತಿಂಗಳಲ್ಲಿ ಇಷ್ಟೆಲ್ಲ ಬ್ಲೌಸ್ ಹೊಲ್ದಿದ್ದಾರೆ, ಆದ್ರೆ ಅವ್ರು ಬೇಸಿಕ್ ಗೊತ್ತಿತ್ತು, ಚೆನ್ನಾಗಿ ಹೊಲ್ದ್ರು ಅಲ್ವಾ. ಇವ್ರು ಬೇಸಿಕ್ ರೌಂಡ್ ಶೇಪ್ ಇಲ್ಲ ಮ್ಯಾಮ್, ಹಳೆ ಬ್ಲೌಸ್ ತಗೊಂಡು ತೋರಿಸಿದ್ದಾರೆ. ಹೇಳ್ತಾ ಇದ್ದೀನಿ, ಬೇಜಾರಿದ್ಯಾ? ಇಲ್ಲ,
ಇಲ್ಲ ಮೇಡಮ್, ನೀವು ಹೇಳಿದ ಮೇಲೆ ನಂಗೆ ಎಲ್ಲದೂ ಬರ್ತಾನೆ ಇದೆ.
ಅರ್ಥ ಆಗಿದೆ. ಹೌದು, ಖುಷಿ ಇದೆ, ನಿಂಗೊಂದು ಸರ್ಪ್ರೈಸ್ ಕೂಡ ಇದೆ ಆಯ್ತಾ. ಅಷ್ಟೆಲ್ಲ ಕಲ್ತಾದ್ಮೇಲೆ ಮಿಷನಿಗೆ ಒಂದು ಇಲ್ಲಿ ಲೈವ್ ಅಲ್ಲಿ ಹೊಲ್ಕೊಂಡು, ಆದ್ರೂ ತುಂಬಾ ದೂರ ಆಗುತ್ತೆ, ಬೇಡ ಆನ್ಲೈನ್ ಅಲ್ಲಿ ನಿಮ್ಗೆ ಇಂಪ್ರೂವ್ ಮಾಡ್ತೀನಿ, ದೂರದಿಂದ ಬರಕ್ ಹೋಗ್ಬೇಡ, ಬಸ್ ಗೊತ್ತಿಲ್ಲ ಮತ್ತೆ ಎಲ್ಲರೂ ತಪ್ಪ ಎಲ್ಲರೂ ತಪ್ಪಿಸ್ಕೊಂಡ್ರೆ ಅಂದ್ಬಿಟ್ಟು ಮನೆಯಲ್ಲೇ ಕಲ್ತ್ಕೊಳ್ತಾ ಇದಾರೆ. ಏನೂ ಗೊತ್ತಿಲ್ದರು ಇವಾಗ ಡಿಸೈನ್ ಬ್ಲೌಸ್ ಹೊಲಿತಾ ಇದಾರೆ. ಎಷ್ಟು ಖುಷಿ ಆಗತ್ತೆ ಅಂದ್ರೆ ತುಂಬಾ ಹೆಮ್ಮೆ ಇದೆ ಅಕ್ಷತಾ. ನಿನಗೆ ಖುಷಿ ಇದೆಯಾ?
ಇದೆ ಮೇಡಮ್.
ಅಡ್ಡಿ ಇಲ್ಲ ನಾನು ಹೇಳೋದು. ಇಲ್ಲಿನ ಸ್ಟೂಡೆಂಟ್ಸ್ ಆನ್ಲೈನ್ ಅಲ್ಲಿ ನೋಡ್ತಾ ಇದಾರೆ. ಇಲ್ಲಿ ಶಿಲ್ಪ ಇವರೆಲ್ಲ ಇದಿಲ್ಲ ಇದಾರೆ ನೋಡು, ಹರ್ಷಿತಾ ಅವರೆಲ್ಲ. ಖಂಡಿತ ಖುಷಿ ಆಗುತ್ತೆ. ಏನಾದ್ರು ಮಾತಾಡ್ತೀಯಾ? ಮಾತಾಡ್ಬೇಕು ನೀನು, ಧೈರ್ಯ ಇರ್ಬೇಕಲ್ವಾ? ಧೈರ್ಯ ಬೇರೆ ನಾನು ಫೋರ್ಸ್ ಮಾಡ್ಲಿಲ್ಲ, ನಿನಗೆ ಧೈರ್ಯ ಬರ್ಬೇಕು, ಮಾತಾಡು.
ಏನು ಬರ್ತಾನೆ ಇಲ್ಲ ನಂಗೆ. ಇಲ್ಲಿ ಬಂದ ಮೇಲೇನೆ ಎಲ್ಲದೂ ಬರ್ತಾ ಇದೆ ಮೇಡಮ್. ನೀವೇ ನನಗೆ.
ಇದು ಧೈರ್ಯ ಬರ್ಬೇಕು ಆಯ್ತಾ? ಖುಷಿ ಆಯ್ತು. ಇಟ್ಕೋ, ದೇವರು ನಿಂಗೆ ಒಳ್ಳೇದ್ ಮಾಡ್ಲಿ, ಎತ್ತರವಾಗಿ ಬೆಳಿ ನೀನು. ಅಯ್ಯೋ ಪರವಾಗಿಲ್ಲ ಕಣಮ್ಮ, ಒಳ್ಳೇದ್ ಮಾಡ್ಲಿ. ಓಕೆ.
ಪ್ರಮಾಣ ಪತ್ರ ವಿತರಣೆ ಮಾಡಿದಂತಹ ಸಂತೋಷ್ ಸರ್ ಅವರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ನಂತರ ಕ್ಲಾಸ್ ಅವರಿಗೆ ಪ್ರಮಾಣ ಪತ್ರ ವಿತರಣೆ ಮಾಡಲು ಅನ್ನಪೂರ್ಣ ಅಮ್ಮ ಅವರನ್ನು ಬರಮಾಡಿಕೊಳ್ಳುತ್ತೇವೆ. ಕ್ಲಾಸ್ ಈರಮ್ಮ.
ಈರಮ್ಮ ಬಂದಿದ್ಯೇನಪ್ಪ?
ಈರಮ್ಮ ಬನ್ನಿ.
ಫ್ಯಾಮಿಲಿ ಸಮೇತ ಬನ್ನಿ. ಇವರು ಲೈವ್ ಕ್ಲಾಸ್ ಸ್ಟೂಡೆಂಟ್ ಅಲ್ಲ, ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್. ನಿಮ್ಮ ಮನೇಲಿ ಬಂದಿದಾರಾ? ಬಂದಿರ. ಆನ್ಲೈನ್ ಅಲ್ಲಿ ಸೇರ್ಕೊಂಡು ನಿಮ್ಮಮ್ಮ ಸಪೋರ್ಟ್ ಮಾಡ್ತಾ ಇದಾರಲ್ಲ ಕಂದ, ಬಾ ಮಧ್ಯೆ ನಿಂತ್ಕೋ ಆರಾಮ್ಸೆ. ನಾ ಏನೋ ನಿನ್ನ ಹೆಸರು?
ಓಕೆ, ನಿಮ್ಮಮ್ಮನು ತುಂಬಾ ಸಪೋರ್ಟ್ ಮಾಡ್ತಾ ಇದಾರಲ್ಲ. ನೋಡಿ, ಚಿಕ್ಕ ಮಕ್ಳು ಇಟ್ಕೊಂಡು ಆನ್ಲೈನ್ ಅಲ್ಲಿ ಕಲಿಬೋದಾ ಕಲಿಬೋದಾ ಅಂತ ಕ್ವಶನ್ ಮಾರ್ಕ್ ಹಾಕೊಂಡು ಮನೇಲಿರೋರ್ಗೆ ಇದೆಲ್ಲ ಎಕ್ಸಾಂಪಲ್, ಓಕೆನಾ? ಈ ಚಿಕ್ಕ ಮಗು ಇಟ್ಕೊಂಡು ಕುಚ್ಚಲ್ಲಿ ತುಂಬಾ ಚೆನ್ನಾಗಿ ಕಲ್ತಿದ್ದಾಳೆ, ಖುಷಿ ಆಗತ್ತೆ. ನಿನಗೂ ಕಲಿಬೇಕು ತಗೊಳಕ್ಕಲ್ಲ, ನೀನ್ ಸಪೋರ್ಟ್ ಮಾಡಿದೀಯಾ?
ಓಕೆ, ನೋಡಿದ್ರಲ್ವಾ? ಸರ್ಟಿಫಿಕೇಟ್ ಕೊಡೋದು ಇನ್ನೂ ತುಂಬ ಜನಕ್ಕೆ, ಎಷ್ಟು 150 ಜನಕ್ಕೆ ಸರ್ಟಿಫಿಕೇಟ್ ಕೊಟ್ಟಿರೋದು. ಅದೆಲ್ಲ ಪ್ರತಿಯೊಂದನ್ನು ಚೇತನ ಸ್ವಉದ್ಯೋಗ ಸಂಸ್ಥೆ ಚಾನಲಲ್ಲಿದೆ, ಮಿಸ್ ಮಾಡದೆ ನೋಡಿ, ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್. ಮತ್ತು ನಾಳೆಯಿಂದ ನಿಮಗೆ ಗೇಮ್ಸ್ ಆಡಿರೋದೆಲ್ಲ, ಆನ್ಲೈನಲ್ಲೂ ಗೇಮ್ಸ್ ಆಡ್ಬೋದಾ? ಎಸ್, ಆನ್ಲೈನಲ್ಲೂ ಗೇಮ್ಸ್ ಆಡಿ ವಿನ್ ಆದವ್ರಿಗೆ ಪ್ರೈಸ್ ಕೂಡ ಇದೆ. ಆ ವಿಡಿಯೋ ಬರುತ್ತೆ, ಮಿಸ್ ಮಾಡದೆ ನೋಡಿ. ಓಕೆ, ಬಾಯ್.